ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ನೋಡು, ಒಂದು ಮಾತು ಹೇಳಲೆಂದೇ ಇಲ್ಲಿವರೆಗೂ ಬಂದಿದ್ದೇನೆ. ಇವತ್ತು ಮತ್ತು ನಾಳೆ ತುಂಬ ಅಮೋಘವಾದ ದಿನ ಇದೆ. ಇದು ಎಷ್ಟು ಮಟ್ಟಿಗೆ ಅಂದರೆ, ನಿನ್ನನ್ನು ನೀನು ಅರ್ಥ ಮಾಡಿಕೊಳ್ಳಲು ಎಷ್ಟೆಲ್ಲ ನೀನು ಇಷ್ಟು ವರ್ಷದಿಂದ ಪ್ರಯತ್ನ ಪಟ್ಟಿದ್ದೀಯೋ, ಈ ಎರಡು ದಿನದಲ್ಲೇ ಮುಗಿದು ಬಿಡುತ್ತದೆ ಕಂದ. ಯೋಚನೆ ಮಾಡಬೇಡ. ಒಂದು ದೊಡ್ಡದಾದ ಅಮೋಘವಾದ ಒಂದು ಅವಕಾಶ ನಿನ್ನ ಬಾಗಿಲಿಗೆ ಬರ್ತಾ ಇದೆ. ಅವಕಾಶ ಬಂದಾಗ ಕಣ್ಣು ಮುಚ್ಚಿಕೊಂಡು ಕುಳಿತುಕೊಳ್ಳಬೇಡ. ಆ ಅವಕಾಶವನ್ನು ಹೊರಗಡೆ ಹಾಕಲೇಬೇಕು. ಅವಕಾಶವನ್ನು ಸ್ವೀಕಾರ ಮಾಡು. ನೋಡು, ಅದರ ಮಜವನ್ನು ಗೆದ್ದು ನೋಡು ಒಂದು ಸಲ. ಅದು ಗೆದ್ದಾಗ ನಿನ್ನವರು ಯಾರೆಷ್ಟೆಲ್ಲ ನಿನ್ನನ್ನು ಕಾಲು ಹಿಂದೆ ಇಟ್ಟು ಎಳಿಲಿಕ್ಕೆ ಪ್ರಯತ್ನ ಪಡ್ತಾ ಇದ್ರು, ಅವಮಾನ ಮಾಡಿದರು, ಸಿಕ್ಕ ಸಿಕ್ಕ ಕಡೆನೆಲ್ಲ ನಿನ್ನ ಬಗ್ಗೆ ಕೀಳಾಗಿ ಮಾತನಾಡಿದರು, ಅಂಥವರಿಗೆಲ್ಲ ಒಂದು ಸರಿಯಾದ ಉತ್ತರ ಕೊಡಲು ಈ ಎರಡೇ ಎರಡು ದಿನದಲ್ಲಿ ಅದು ಸಾಧ್ಯ ಇದೆ. ಮಾಡಿ ನೋಡು. ಅವಕಾಶ ಬಂದಾಗ ಎಂದು ಕಣ್ಣು ಮುಚ್ಚಿಕೊಂಡು ಕುಳಿತುಕೊಳ್ಳಬೇಡ. ಬೇಕಾದ್ದು ಬರಲಿ. ನಾವು ಅವಕಾಶ ಬಂದಾಗ ಸ್ವೀಕಾರ ಮಾಡಬೇಕು ಒಂದು. ಹಾಗೆಯೇ ಅವಕಾಶಗಳನ್ನು ಹುಟ್ಟು ಹಾಕಲು ನಮ್ಮಿಂದ ಸಾಧ್ಯ ಇದೆ. ಅದನ್ನು ನೀನು ಕಲಿ ಕಂದ. ಏನೂ ಆಗ್ತಾ ಇಲ್ಲ, ಏನೂ ಆಗ್ತಾ ಇಲ್ಲ ಅಂತ ಕುಳಿತುಕೊಂಡ್ರೆ ನಿನ್ನಿಂದ ಏನೂ ಆಗೋದಿಲ್ಲ. ಹೊರ ಜಗತ್ತಿನಲ್ಲಿ ಒಂಚೂರು ಹೋಗಿ ಬಾ. ಅಲ್ಲಿ ಏನು ಬೇಕು ಏನಿಲ್ಲವೋ, ನಿನಗೆ ತುಂಬ ಅವಶ್ಯಕತೆ ಏನಿದೆಯೋ ಅದನ್ನು ಮಾಡು. ತುಂಬ ದುಡ್ಡು ಕೂಡಿಟ್ಟು ಏನು ಮಾಡುತ್ತೀಯ? ನಿನಗಾಗಿ ಸ್ವಲ್ಪ ಖರ್ಚು ಮಾಡಿಕೊ, ನಿನಗಾಗಿ ಅದನ್ನು ಬಳಸಿಕೊ. ನಿನಗಾಗಿ ಅದನ್ನು ಬಳಸಿಕೊಂಡ್ರೆ ಮುಂದೆಲ್ಲ ಒಳ್ಳೆಯದೇ ಆಗುತ್ತದೆ. ಚಿಂತೆ ಮಾಡಬೇಡ. ನಿನ್ನ ಜೊತೆ ನಾನು ಯಾವತ್ತೂ ಇದ್ದೇನೆ. ಹಾಗೆಯೇ ಇಂದು ಗಂಡ ಹೆಂಡತಿ ಮಕ್ಕಳೆಲ್ಲರೂ ಚೆನ್ನಾಗಿರುತ್ತೀರಾ, ಇಲ್ಲ ಅನ್ನೋಲ್ಲ. ಆದರೂ ಎಲ್ಲೋ ಒಂದು ಕಡೆ ಪತಿ ಪತ್ನಿಯರ ನಡುವೆ ಜಗಳ ಮ ವೈಮನಸ್ಸು ಬಂದಾಗ ಅದು ಮಕ್ಕಳ ಮೇಲೆ ಪ್ರಭಾವ ಬೀರುತ್ತದೆ ಕಂದ. ಸ್ವಲ್ಪ ಅದರ ಕಡೆ ಲಕ್ಷ್ಯ ಇರಲಿ. ಹಾಗೆಯೇ ನಿನ್ನ ಊರಿನಲ್ಲಿರುವಂಥ ಕಾಳಿಕಾಂಬ ದೇವಸ್ಥಾನಕ್ಕೆ ವಾರಕ್ಕೆ ಒಂದು ಸಲ ಹೋಗಿ ಬರೋದಂಥ ಒಂದು ಚಿಕ್ಕ ಪ್ರಯತ್ನ ಮಾಡು. ನೀನು ಇಟ್ಟಂಥ ಹೆಜ್ಜೆ, ನೀನು ಮುಂದೆ ಇಡುವಂಥ ಹೆಜ್ಜೆ ಎಲ್ಲವೂ ಭದ್ರ ಬುನಾದಿಯಾಗಿ ನಿಲ್ಲುತ್ತದೆ. ಯಾಕೆಂದರೆ ಆ ತಾಯಿಯ ಅನುಗ್ರಹ ಆ ರೀತಿ ಇದೆ. ಯೋಚನೆ ಮಾಡಿ ನೋಡು.
ಚಿಂತೆ ಮಾಡಬೇಡ, ನಿನ್ನ ಜೊತೆಗೆ ಅವತ್ತು ನಾನಿದ್ದೇನೆ. ಈ ತಿಂಗಳ ಕೊನೆಯಲ್ಲಿ ತುಂಬ ಬ್ಯುಸಿಯಾಗುತ್ತೀಯ. ಅಷ್ಟರಲ್ಲಿ ನಿನ್ನ ವೈಯಕ್ತಿಕ ಕೆಲಸ ಏನಿದೆಯೋ ಅದನ್ನು ಮುಗಿಸಿಕೊಳ್ಳುತ್ತಾ ಬಾ. ಹಾಗೆಯೇ ನಿನ್ನ ಕೈ ಹಿಡಿದಂಥವರ ಬಗ್ಗೆ ತುಂಬ ಯೋಚನೆ ಮಾಡಿ ಕೊರಗಬೇಡ. ಅವ್ರಿಗಿರೋದೇ ಹಾಗೆ ಅಂತ ಒಪ್ಪಿಕೊಂಡು ಬಿಡು. ಜೀವನವೇ ಬೇಡ ಅಂತ ಹೋದವರಿಗೆ ಮತ್ತೆ ಬಾ ಸೇರೋಣ ಅಂದರೆ ಅದು ಸಾಧ್ಯ ಇಲ್ಲದ ಮಾತು. ಬಿಟ್ಟು ಬಿಡು, ಅವರ ಪಾಡಿಗೆ ಅವರನ್ನು ಬಿಟ್ಟು ಬಿಡು. ಈ ಒಂದು ಸಂಬಂಧದಲ್ಲಿ ನಿನಗೆ ಪುನಃ ಅದೇ ಪರಿಸ್ಥಿತಿ ಬರೋದು ಬೇಡ ಕಂದ. ನಿನಗಾಗಿ ಒಂದು ಜೀವ ಇದೆ, ಅದರ ಏಳಿಗೆ, ಅದರ ಮುಂದಿನ ಆಲೋಚನೆ ಎಲ್ಲವನ್ನು ನೋಡಿಕೊ, ತುಂಬ ಚೆನ್ನಾಗಿರುತ್ತೀಯ. ಯೋಚನೆ ಮಾಡಬೇಡ. ಬಿಟ್ಟು ಹೋದ ಸಂಬಂಧಕ್ಕೆ ಬೆಲೆ ಇಲ್ಲ. ನಿನ್ನ ಜೊತೆಗೆ ಬಾಳ್ವೆ ಮಾಡಲು ಅವರಿಗೆ ಯಾವ ಯೋಗ್ಯತೆಯೂ ಇಲ್ಲ ಕಂದ. ಚಿಂತೆ ಮಾಡಬೇಡ. ಅತ್ಯಂತ ಶೀಘ್ರದಲ್ಲೇ ಮತ್ತೊಂದು ಕಲ್ಯಾಣ ಭಾಗ್ಯ ಬರಲಿದೆ. ಅದಕ್ಕಾಗಿ ತಯಾರಿ ಮಾಡಿಕೊ. ನಿನ್ನವರು ನಿನಗೆ ತುಂಬ ಸಹಾಯ ಮಾಡ್ತಾ ಇದ್ದಾರೆ. ಹಾಗೆಯೇ ನೂಲು ಹುಣ್ಣಿಮೆ ಬಂತು ಅಂತ ಮನಸ್ಸಿನಲ್ಲಿ ನೋವು ತಿಂತಾ ಇದ್ದೀಯಾ? ಇಲ್ಲ ಕಂದ, ಬೇಜಾರಾಗಬೇಡ. ಯಾರಿಗೇನು ಕಳಿಸಬೇಕೋ ಅದನ್ನು ಕಳಿಸಿಡು. ಅವರು ಅದನ್ನು ನೋಡಿ ಖುಷಿ ಪಡುತ್ತಾರೋ ಇಲ್ಲೋ ಅದು ಬೇರೆ ಮಾತು. ಆದರೆ ಕಣ್ಣೀರಂತೂ ಖಂಡಿತವಾಗ್ಲೂ ಹಾಕಿ ಹಾಕುತ್ತಾರೆ ಕಂದ. ಬೇಜಾರಾಗಬೇಡ. ಸದ್ಯದರಲ್ಲಿ ಈ ಸಮಸ್ಯೆ ಬಗೆಹರುತ್ತದೆ. ನೀನು ಪ್ರತಿದಿನ ರಾತ್ರಿ ಮಲಗುವಾಗ ಹನ್ನೊಂದು ಸಾರ್ತಿ ನನ್ನ ಜಪ ಮಾಡಿಯೇ ಮಲಗುತ್ತೀಯ. ಇದನ್ನು ಯಾವ ಕಾರಣಕ್ಕೂ ತಪ್ಪಿಸೋದಿಲ್ಲ. ನಿನಗೆ ಎಷ್ಟೇ ನೋವು ಸಂಕಟ ಏನೇ ಆದ್ರೂ ಇದನ್ನು ಮಾತ್ರ ತಪ್ಪಿಸಿಲ್ಲ ಕಂದ. ಮಾಡುತ್ತಾ ಬಾ. ನಿನ್ನ ಮುಂದಿನ ಭವಿಷ್ಯ ತುಂಬ ಚೆನ್ನಾಗಿದೆ. ಎಲ್ಲ ಒಳ್ಳೆಯದಾಗ್ತಾ ಇದೆ. ಗೌರವ, ಸನ್ಮಾನ, ಒಂದು ರೀತಿಯಲ್ಲಿ ವಿಜೃಂಭಣೆಯೇ ಬರ್ತಾ ಇದೆ. ಚಿಂತೆ ಮಾಡಬೇಡ. ಅತ್ಯಂತ ಶೀಘ್ರದಲ್ಲೇ ಈ ಎಲ್ಲ ಕೆಲಸವೂ ನಿನ್ನಿಂದ ಆಗ್ತಾ ಇದೆ. ಅದಕ್ಕೇನು ಬೇಕು ತಯಾರಿ ಮಾಡಿಕೊ. ನಾನಿದ್ದೇನೆ. ನಾನು ಕೈ ಹಿಡ್ಕೊಂಡು ನಿನ್ನನ್ನು ನಡೆಸಿಕೊಂಡು ಬರುತ್ತೇನೆ. ನೀನು ಗುರಿ ಮುಟ್ಟುವ ತನಕ ನಾನು ನಿನ್ನ ಕೈ ಬಿಡೋದಿಲ್ಲ ಕಂದ, ಖಂಡಿತವಾಗ್ಲೂ ಬಿಡೋದಿಲ್ಲ. ಹಾಗೆಯೇ ಮಗನ ಉದ್ಯೋಗಕ್ಕೂ ನಾನು ಕೈ ಬಿಡೋದಿಲ್ಲ. ಅವನಿಗೆಲ್ಲ ರೀತಿಯ ಉದ್ಯೋಗದ್ದು ಏನು ಸೌಲಭ್ಯ ಬೇಕು ಅದನ್ನು ನಾನು ಕೊಡಿಸೇ ಕೊಡಿಸುತ್ತೇನೆ. ನೆಮ್ಮದಿಯಿಂದ ಇರು, ಖುಷಿಯಿಂದ ಇರು. ನಾನಿದ್ದೇನೆ ನಿನ್ನ ಜೊತೆಗೆ.